ವಿಜಯ ವಿಜಯ ಜವದ ವಿಜಯ ವಿಜಯ ಜವದೊಳ್ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕುಮಾರು ಭಯಂಕರ. ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕುಮಾರು ಭಯಂಕರ. ಮಹಾರಥಿಕ ಬಹುಪದಾಧಿಪಯುತ, ಮಹಾರಥಿಕ ಬಹುಪದಾಧಿಪಯುತ, ಮಹಾಗ್ರಾಪಟನ ಸಮರ್ಥಾತ ವಿಜಯ ವಿಜಯ ಜವದೊಳ್ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಅಹಿತ ನವಹುತ ತುರುಗ ಗಜ ಸಹಿತ ಮೆರೆವ ವಿಭವ ಮುದಿತ. ಪಾರ್ಥ, ಅಹಿತ ನವಹುತ ತುರುಗ ಗಜ ಸಹಿತ ಮೆರೆವ ವಿಭವ ಮುದಿತ. ತುಹಿನ ರೋಚಿ ಕುಲ ಮಹಾಬ್ದಿನಿಖಿಲ. ಪಾರ್ಥ, ತುಹಿನ ರೋಚಿ ಕುಲ ಮಹಾಬ್ದಿನಿಖಿಲ ನೃಪಭರಿತ ಕುರು ವಿಷಯ ಪರಿಕಲಿತ, ನೃಪಭರಿತ ಕುರು ವಿಷಯ ಪರಿಕಲಿತ ವಿಜಯ ವಿಜಯ ಜವದೊಳ್ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ.
ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧವಾಗಿರುವ ಕ್ಷತ್ರಿಯ ಯೋಧರನ್ನು ನನ್ನ ಮುಂದೆ ಸಾಗಿ ತೋರಿಸು ದೇವ.
ನಿನ್ನ ಇಚ್ಛೆ ಪಾರ್ಥ. ಪಾರ್ಥ, ಅಲ್ಲಿ ನೋಡು, ಕೌರವೇಶ್ವರನ ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದ ಅಲೆಗಳಿಂದ ಕೂಡಿದ ಸಾಗರದಂತೆ ಕಾಣುತ್ತಿರುವುದು. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ತನ್ನ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಶೋಭನ ರಾಜ ಶಕುನಿಯು ಅವರ ಬಲಭಾಗದಲ್ಲಿ ನಿಂತಿರುವನು. ಸಿಂಧು ದೇಶದ ರಾಜನಾದ ಜಯದ್ರಥನು ಅವರ ಎಡಭಾಗದಲ್ಲಿ ನಿಂತಿರುವನು. ಒಂದೇ ವಿಧವಾದ ಅಷ್ಟಾಶ್ವರದಲ್ಲಿ ಕುಳಿತಿರುವವರು ಕೌರವೇಶ್ವರನ 98 ಮಂದಿ ಸಹೋದರರು. ಅವರ ಸಮೂಹದಲ್ಲಿ ದುರ್ಯೋಧನನ ಮಕ್ಕಳು ಇದ್ದಾರೆ. ಅವರೆಲ್ಲರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣಾಚಾರ್ಯರು ಸ್ವಲ್ಪ ಮುಂದೆ ನಿಂತಿರುವರು. ದ್ರೋಣಾಚಾರ್ಯರ ಪಾರ್ಶ್ವದಿಂದ ನಮ್ಮನ್ನು ತದೇಕ ಚಿತ್ತದಿಂದ ನೋಡುತ್ತಿರುವವನೇ ಅಶ್ವತ್ಥಾಮ.
ಅಷ್ಟಾಶ್ವರಥದಲ್ಲಿ ಶ್ವೇತ ವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷ ಕೌರವೇಶ್ವರನ ಸೇನಾಧಿಪತಿ. ಆತನ ನೆರೆಗೂದಲಿನಿಂದ ತುಂಬಿದ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರದ ಮುಕುಟವು ಬೆಳಗುತ್ತಿದೆ. ಪಾರ್ಥ, ಆತನು ನಿಮ್ಮ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿಯು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೊಮ್ಮೆ ನಮಸ್ಕರಿಸು ಪಾರ್ಥ.
ಆಜ್ಞೆ ಮಾಧವ. ಭೀಷ್ಮಂ ಕುರುಪಿತಾಮಹ, ಇದೋ ನಿನಗೆ ವಂದಿಸುವೆನು. ಅರ್ಜುನನ ಪ್ರಣಾಮವನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನಾದರೂ ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೋ ದೇವ?
ಏಕೆ, ಏನಾಯಿತು ಮಿತ್ರ? ಏಕೆ ವಿಚಲಿತನಾಗಿರುವೆ?
ಪರಮಾತ್ಮ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ. ಗುರು ಬಾಂಧವರ ಶಿರ ಛೇದಿಸೆನ. ಗುರು ಬಾಂಧವರ ಶಿರ ಛೇದಿಸೆನ. ಗುರು ಬಾಂಧವರ ಶಿರ ಛೇದಿಸೆನ. ಅಲ್ಪ ಮೋಹಕ್ಕೆ ಸಿಲುಕಿ ಪಾತಕಿ ನಾನಾದೆ. ಅಲ್ಪ ಮೋಹಕ್ಕೆ ಸಿಲುಕಿ ಪಾತಕಿ ನಾನಾದೆ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ.
ಪಾರ್ಥ.
ಜಾರುತ್ತಿದೆ ಗಾಂಡೀವ, ಸೋರುತ್ತಿದೆ ಕೈಕಾಲು.
ಪಾರ್ಥ.
ಜಾರುತ್ತಿದೆ ಗಾಂಡೀವ, ಸೋರುತ್ತಿದೆ ಕೈಕಾಲು. ಜಾರುತ್ತಿದೆ ಗಾಂಡೀವ, ಸೋರುತ್ತಿದೆ ಕೈಕಾಲು. ಮತಿಹೀನ ನಾನಾದೆ ಪಥವ ತೋರು ಮುನ್ನ.
ರಥವನ್ನು ಹಿಂದರಿಸು ದೇವ, ಯುದ್ಧವೂ ಬೇಡ.
ಅರ್ಜುನ, ಈ ವಿಷಮಾವಸರದಲ್ಲಿ ಇಂತಹ ಕಶ್ಮಲ ಭಾವನೆಯು ಹೇಗೆ ಹುಟ್ಟಿತು? ಕ್ಷತ್ರಿಯನಾಗಿ ಹುಟ್ಟಿ ಅನರ್ಯನಂತೆ ವರ್ತಿಸುವೆಯ? ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ದೇಹಿ ಎಂಬ ನಿಂದನೆಯನ್ನು ನೀನು ಸಹಿಸಲಾರೆ. ಯುದ್ಧವನ್ನು ಪ್ರಾರಂಭಿಸು ಪಾರ್ಥ.
ಪರಮಾತ್ಮ, ಬೇಡ ಮಾಧವ, ಬೇಡಿಕೊಂಡೆ ದೇವ, ಬೇಡ ಮಾಧವ. ಪರಮಾತ್ಮ,
ಪಾರ್ಥ,
ಬೇಡ ಮಾಧವ, ಬೇಡಿಕೊಂಡೆ ದೇವ, ಬೇಡ ಮಾಧವ. ಗುಡಿಯಲ್ಲಿ ನಾನು ಬೇಡ ನೆನೆಸಲಾರೆ, ಗುಡಿಯಲ್ಲಿ ನಾನು ಬೇಡ ನೆನೆಸಲಾರೆ, ಬೇಡ ಮಾಧವ, ಬೇಡಿಕೊಂಡೆ ದೇವ, ಬೇಡ ಮಾಧವ. ವಾಸುದೇವ, ಒಂದು ಸಾರಿ ಕುರುಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನಮ್ಮ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣರು ನಮ್ಮ ಗುರುವು. ಇವರ ಮೇಲೆ ಬಾಣ ಪ್ರಯೋಗ ಮಾಡುವುದೇ? ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಷ್ಠವಾದ ಜೀವನ.
ಪಾರ್ಥ, ನೋಡು ನೋಡು ಪಾರ್ಥ, ಹೇಡಿತನವಿದೇಕೆ? ನೋಡು ನೋಡು ಪಾರ್ಥ. ಪಾರ್ಥ, ನೋಡು ಪಾರ್ಥ, ಹೇಡಿತನವಿದೇಕೆ? ನೋಡು ನೋಡು ಪಾರ್ಥ, ಘಟದಿಂದ ಶರವ ಬಿಡು.
ಬೇಗ ಪಾರ್ಥ. ಪಾರ್ಥ, ಘಟದಿಂದ ಶರವ ಬಿಡು ಬೇಗ ಪಾರ್ಥ, ನೋಡು ಪಾರ್ಥ, ಬೇಡಿತನವಿದೇಕೆ ನೋಡು ಪಾರ್ಥ.
ಪಾರ್ಥ, ಯಾರು ಯಾರನ್ನು ವಧಿಸುವುದು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮಾನವನು ಹರಿದ ಬಟ್ಟೆಯನ್ನು ಬಿಸುಟು ಬೇರೊಂದು ಬಟ್ಟೆಯನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವನು. ಹಿಂದೆ ನೀನು, ನಾನು, ವಿದುರ ಮುಂತಾದವರು ಎಲ್ಲರೂ ಬಹಳ ಸಾರಿ ಜನಿಸಿರುವೆವು, ಮುಂದೆಯೂ ಜನಿಸುವೆವು. ಹುಟ್ಟಿದವನಿಗೆ ಮರಣ, ಮೃತ್ಯುವಿಗೆ ಪುನರ್ಜನ್ಮ ಮೊದಲೇ ನಿಶ್ಚಯವಾಗಿರುವುದು. ಆಗಬೇಕಾದದ್ದಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು ಪಾರ್ಥ?
ಪರಮಾತ್ಮ, ಗುರು ಬಾಂಧವಾದ ಶಿರವ ತಣಿಯಲಾರೆ. ಗುರು ಬಾಂಧವಾದ ಶಿರವ ತಣಿಯಲಾರೆ. ಗುರು ಬಾಂಧವಾರ ಶಿರವ ತಣಿಯಲಾರೆ. ಮರಳು ಮಾತಿನೇಕೆ, ಮರಳು ಮಾತಿನೇಕೆ, ಮರಳು ಮಾತಿನೇಕೆ, ಮರಳು ಮಾತಿನೇಕೆ, ಮರಳು ಮಾತಿನೇಕೆ, ಕರವ ಮುಗಿವೆ ದೇವ ಬೇಡ ಮಾಧವ, ಬೇಡಿಕೊಳ್ಳುವೆ ದೇವ ಬೇಡ ಮಾಧವ. ಪರಮಾತ್ಮ, ಯುದ್ಧದ ಎಸೆಯುತ್ತೀಯರೇ ನನ್ನ ಹೃದಯವು ಕಂಪಿಸತೊಡಗುವುದು.
ಪಾರ್ಥ,
ನಾನು ಏಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವೆನು. ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಮತ್ಯಾವ ಧರ್ಮವೂ ಇಲ್ಲವೇ?
ಪಾರ್ಥ, ದುಷ್ಟ ಶಿಕ್ಷಣ ನಾನು, ಶಿಷ್ಟ ಪಾಲ ನಾನು. ಪಾರ್ಥ, ದುಷ್ಟ ಶಿಕ್ಷಣ ನಾನು, ಶಿಷ್ಟ ಪಾಲ ನಾನು, ನಿಷ್ಠೆಯಿಂದ ನೋಡು, ನಿಷ್ಠೆಯಿಂದ ನೋಡು, ನಿಷ್ಠೆಯಿಂದ ನೋಡು, ನಿಷ್ಠೆಯಿಂದ ನೋಡು. ಪಾರ್ಥ, ನಿಷ್ಠೆಯಿಂದ ನೋಡು, ನಿಷ್ಠೆಯಿಂದ ನೋಡು, ನಾಗೈದೆ ಪಾರ್ಥ, ನೋಡು ನೋಡು ಪಾರ್ಥ, ಬೇಡಿತನವಿದೇಕೆ ನೋಡು ಪಾರ್ಥ.
ಪಾರ್ಥ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಪರಧರ್ಮಾವಲಂಬನವು ಅನರ್ಥಕ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ನೀನು ಈ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮ ಪಾಲನೆಯನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವಿ, ಅಕೀರ್ತಿ ಭಾಜನ ನೆನೆಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತಲೂ ಘೋರ. ಆದುದರಿಂದ ನೀನು ನಿನ್ನ ಧರ್ಮವನ್ನು ಪಾಲನೆ ಮಾಡು ಪಾರ್ಥ.
ಪರಮಾತ್ಮ, ಗಾಂಧಿ ಗಾಂಡಿವಿಯ ಧರಿಸಲಾರೆ ದೇವ, ಗಾಂಧಿ ಗಾಂಡಿವಿಯ ಧರಿಸಲಾರೆ ದೇವ, ನರಕವಾಗಿಯಾಗಿ
ಪಾರ್ಥ,
ನರಕವಾಗಿಯಾಗಿ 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 ನರಲಾರೆ ದೇವ ಬೇಡ ಮಾಧವ, ಬೇಡಿಕೊಂಡೆ ದೇವ ಬೇಡ ಮಾಧವ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು?
ಪಾರ್ಥ,
ಧರ್ಮ ನಾಶವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ದೇವ.
ಪಾರ್ಥ,
ಪರಮಾತ್ಮ,
ಆದಿಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಛೇದ. ಪಾರ್ಥ, ಆದಿಯಲ್ಲಿ ಸೃಷ್ಟಿ ಅಂತ್ಯದಲ್ಲಿ ಛೇದ, ಮಧ್ಯದಲ್ಲಿ ಮೋದ, ಮಧ್ಯದಲ್ಲಿ ಮೋದ, ಮಧ್ಯದಲ್ಲಿ ಮೋದ, ಮಧ್ಯದಲ್ಲಿ ಮೋದ. ಪಾರ್ಥ, ಮಧ್ಯದಲ್ಲಿ ಮೋದ, ಮಧ್ಯದಲ್ಲಿ ಮೋದ, ನಾ ಕೈಗೆ ಪಾರ್ಥ ನೋಡು ಪಾರ್ಥ, ಹೇಳಿತನವಿದೇಕೆ ನೋಡು ಪಾರ್ಥ. ಪಾರ್ಥ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು. ಫಲಾಫಲಗಳನ್ನು ಅಪೇಕ್ಷಿಸದೆ ನಿರ್ದಿಷ್ಟವಾದ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ. ಆದುದರಿಂದ ನೀನು ಯುದ್ಧವನ್ನು ಮಾಡು ಪಾರ್ಥ.
ಪರಮಾತ್ಮ, ಪರಮಾತ್ಮ, ಈ ದಿವ್ಯವಾಣಿಯಿಂದ ಸುಪ್ತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಏ ಕರ್ಮಯೋಗಿನ್, ಇಹಲೋಕದಲ್ಲಿ ನಿನ್ನ ಕ್ರಮವೇನು? ನಿನ್ನ ಅವತಾರದ ಗುರುತುಗಳೇನು?
ಪಾರ್ಥ, ನಾನು ಮಾಯಾರೂಪಿ ದರಿದ್ರಿ ಎನಿಸಿ ಸರ್ವ ಪ್ರಪಂಚವನ್ನು ದಾರುಣ ಮಾಡುವೆನು. ಸಜ್ಜನರ ಪಾಲನೆ, ದುರ್ಜನರ ನಾಶ, ಧರ್ಮ ಸಂಸ್ಥಾಪನೆ ಇವು ನನ್ನ ಉದ್ದೇಶಗಳು ಪಾರ್ಥ.
ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಏ ಕರುಣಾಮಯನೇ, ಉತ್ತರವನ್ನು ಕರುಣಿಸು.
ಪಾರ್ಥ, ನಾನು ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವೃದ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನು ವ್ಯಾಪಿಸುವೆನು. ನೀರಿನಲ್ಲಿ ರಸಾತ್ಮಕನು ನಾನು. ಸೂರ್ಯಚಂದ್ರರ ಕಾಂತಿಯು ನನ್ನದು. ವೇದಗಳಲ್ಲಿ ಸಾಮು, ರುದ್ರನಲ್ಲಿ ಶಂಕರನು, ಪರ್ವತಗಳಲ್ಲಿ ಮೃಗುವು ಆಗಿರುವೆನು. ಪಾರ್ಥ, ನನ್ನ ವಿಭೂತಿಗಳು ಅಗಣ್ಯ, ಅನನ್ಯ, ಅಬೋಧ. ಅದರ ಒಂದಲ್ಪಂಶದಿಂದ ಸೃಷ್ಟಿಯ ಸ್ಥಿತಿ, ಲಯ, ಪ್ರಳಯಗಳು ನಡೆಯುವು ಪಾರ್ಥ.
ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಏ ಯೋಗೇಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸಿ ಧಾರಣ ಮಾಡು.
ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗುವ ಸಮಸ್ತ ಯೋಧರನ್ನು ಒಂದೇ ಬಾರಿಗೆ ಆಪೋಷಣ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನ್ನ ಸಹಾಯಕನಾಗು. ಯುದ್ಧವನ್ನು ಜಯಿಸಿ ಕೀರ್ತಿಶಾಲಿಯಾಗು ಪಾರ್ಥ.
ಪರಮಾತ್ಮ, ಶರಣರ ಪೊರೆಯೋ ಜೀವನ ನಿಧಿಯೇ, ಶರಣರ ಪೊರೆಯೋ ಜೀವನ ನಿಧಿಯೇ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಶಾಂತಿಯ ಕರುಣಿಸು ನೀ ರಾಧಾ ರಮಣ, ಮುಕ್ತಿಯ ಕರುಣಿಸು ನೀ. ಪರಮಾತ್ಮ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ಜೋಡಿಸಿ ಕರಗಳ ಬೇಡುವೆ ಚರಣವ, ಜೋಡಿಸಿ ಕರಗಳ ಬೇಡುವೆ ಚರಣವ, ಮಾಡು ಕೃಪೆಯನು ಪಾಮರನನ್ನೋಳು, ಮಾಡು ಕೃಪೆಯನು ಪಾಮರನನ್ನೋಳು, ಭೀಕರ ರೂಪವ ಬೇಗೆಯ ಸಹಿಸಿ, ಭೀಕರ ರೂಪವ ಬೇಗೆಯ ಸಹಿಸಿ, ಶರಣರ ಭುವನ ನಿಧಿಯೇ. ಆಹಾ, ಎಂತಹ ಭಯಂಕರ ರೂಪವಿದು! ಏ ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ತೋರಿಸಿ ನನ್ನನ್ನು ಧಾರಣ ಮಾಡು.
ಭಯವನ್ನು ಬಿಡು ಪ್ರಾಣಸಖ. ಗದಾಚಕ್ರ ಶೋಭಿತನಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಪ್ರಶಾಂತವಾದ ಜಲರಾಶಿಯಲ್ಲಿ ಶಾಂತವಾಗಿರುವಂತೆ ನಿನ್ನ ಮನಸ್ಸು ಶಾಂತವಾಗಿರಲಿ. ನಿನ್ನ ನೌಕೆಯನ್ನು ಪ್ರಥಪಷ್ಟವಾಗದಂತೆ ನೋಡಿಕೊಂಡು ದಡವನ್ನು ಸೇರಿಸಲು ನಾನು ಕರ್ಣಾಧಾರನಾಗಿ ನಿಂತಿರುವೆನು. ತೆಗೆದುಕೋ ಧನುರ್ಬಾಣಗಳನ್ನು, ಮೊಳಗಿಸು ಸಮರಗೀತೆಯನ್ನು ವೀರ. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ, ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ, ಕುಲ್ಲ ಕಳಂಕ ಸ್ವರೂಪದವರು ಪಾರ್ಥ, ಕುಲ್ಲ ಕಳಂಕ ಸ್ವರೂಪದವರು, ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ದ್ರೋಣಕರ್ಣರೋ ಶಲ್ಯ ಸೈಂಧವ ಅಶ್ವತ್ಥಾಮರು ಪಾರ್ಥ, ದ್ರೋಣಕರ್ಣರೋ ಶಲ್ಯ ಸೈಂಧವ ಅಶ್ವತ್ಥಾಮರು, ಬೆದರದ ನೀನಿ ಕದನವ ಮಾಡೈ, ಬೆದರದ ನೀನಿ ಕದನವ ಮಾಡೈ, ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ, ಅಹ ನೋಡಲ್ಲಿ ಅಹ ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ.
ಪರಮಾತ್ಮ, ಆ ದುರ್ಯೋಧನನ್ನು ಎಲ್ಲೆಲ್ಲಿ ಹುಡುಕುವುದು ಪರಮಾತ್ಮ?
ಭೀಮಸೇನ, ಆ ದುರ್ಯೋಧನನಿಂದು ನಿನಗೆ ಖಂಡಿತವಾಗಿಯೂ ವಂಚಿಸುತ್ತಿರುವನು.
ವಾಸುದೇವ, ವಂಚಿಸಿದ್ದು ನನ್ನನ್ನಲ್ಲ, ನಿಮ್ಮನ್ನು.
ಪರಮಾತ್ಮ, ಇನ್ನೇನು ಮಾಡುವುದು?
ಧರ್ಮನಂದನ, ಆ ದುರ್ಯೋಧನನಿಂದು ಆ ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿರುವನು. ನೀನು ಆತನನ್ನು ಕರೆ.
ದುರ್ಯೋಧನ, ದುರ್ಯೋಧನ!
ಅಣ್ಣ, ನಿನ್ನ ಮೃದುವಾದ ಮಾತುಗಳಿಂದ ಆ ನೀಚ ದುರ್ಯೋಧನನು ಎದ್ದು ಬರುವುದಿಲ್ಲ. ಎಲ ದುರ್ಯೋಧನ, ಹಲವು ಸೈನ್ಯವನ್ನು ಕಳೆದುಕೊಂಡು, ಅಣ್ಣ ತಮ್ಮಂದಿರನ್ನು ಕಳೆದುಕೊಂಡು, ಸ್ನೇಹದ ಸಹಾಯವಿಲ್ಲದೆ ಸೋತ ನಾಯಿಯಂತೆ ಸರೋವರದಲ್ಲಿ ಅಡಗಿ ಕುಳಿತಿರುವ ಎದ್ದು ಬಾರೋ ನೀಚ, ಇಲ್ಲದಿದ್ದರೆ ನಾನೇನು ತರುವೆನು.
ಸಾಕು ಬಾರ ಭೀಮ, ನಾನು ನಿನ್ನ ಭಯದಿಂದ ಅಡಗಿ ಕುಳಿತಿರಲಿಲ್ಲ. ಕೆಲ ಕಾಲ ವಿಶ್ರಾಂತಿಗಾಗಿ ತೆರಳಿದ್ದೆ.
ಎಲವಲವ ದುರ್ಯೋಧನ, ನೀನು ನನ್ನನ್ನು ಜಯಿಸಿದ್ದೆ ಆದರೆ ಅಷ್ಟೈಶ್ವರ್ಯ ಸಂಪನ್ನ ಕೀರ್ತಿಯು ನಿನ್ನದಾಗುವುದು.
ನನ್ನನ್ನು ಜಯಿಸಿದ್ದೆ ಆದರೆ ಈ ಸಮುದ್ರ ಪರಿವೇಷ್ಟಿತ ಕೀರ್ತಿ ನಿನ್ನದಾಗುವುದು. ಸಿದ್ಧವಾಗುವುದಕ್ಕೆ.
ಸಿದ್ಧನಾಗಿದ್ದಕ್ಕೆ.
ಪರಮಾತ್ಮ, ಭೀಮನನ್ನು ರಕ್ಷಿಸು ಪರಮಾತ್ಮ.
ಭೀಮಸೇನ, ನೀನು ತೊಡೆ ತಟ್ಟಿ ಯುದ್ಧ ಮಾಡು.
ಈಗ ನೆನಪಾಯಿತು. ಎಲವೆಲವೋ ದುರ್ಯೋಧನ, ಸಿದ್ಧನಾಗ ಯುದ್ಧಕ್ಕೆ.
ಕೃಷ್ಣ, ನೀನು ಯಾವ ಪಕ್ಷವನ್ನು ವಹಿಸುವೆಯೋ ಅವರೇ ಗೆಲುವೆಂದು ನನಗೆ ಮೊದಲೇ ತಿಳಿದಿತ್ತು. ಆದರೆ ಈ ಕ್ಷತ್ರಿಯ ದುರ್ಯೋಧನನ ಹಠ, ಛಲ, ಸಾಹಸ ಇಡೀ ಜಗತ್ತಿಗೆ ತಿಳಿಯಬೇಕೆಂಬುದು ನನ್ನ ಇಚ್ಛೆಯಾಗಿತ್ತು. ನನ್ನ ಇಚ್ಛೆಯು ನೆರವೇರಿತು. ಹರ ಹರ ಮಹಾದೇವ, ಹರ ಹರ ಮಹಾದೇವ.
ಹಲೋ ಹಲೋ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ಮುರಾರಿ, ಜಯ ಮಂಗಳದಾಯಕ ಹರಿಯೇ, ಮಂಗಳವರ ಗುಣ ಶ್ರೀಲೋಲಾ ಜಯ, ಮಂಗಳವರ ಗುಣ ಶ್ರೀಲೋಲಾ ಜಯ, ಜಯ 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 ಜೈ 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 ಜಯ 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 ಜೈ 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 ಜಯ ಮಂಗಳದಾಯಕ ಹರಿಯೇ, ಜಯ ಪಾವನನ ಮುರಾರಿ, ಜಯ ಮಂಗಳದಾಯಕ ಹರಿಯೇ. ಇಂದಿರಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಸಪ್ತದೇವತೆಗಳ ಪಾದವೆತ್ತು ಗೋವಿಂದ, ಹಿರಿಯವರ ಪಾದವೆತ್ತು ಗೋವಿಂದ, ನವಗ್ರಹಾದಿಗಳ ಪಾದವೆತ್ತು ಗೋವಿಂದ, ವಿಘ್ನೇಶ್ವರ ಪಾದವೆತ್ತು ಗೋವಿಂದ, ಹಿರಿಯವರ ಪಾದವೆತ್ತು ಗೋವಿಂದ. ಜೈ ನಮ ಪಾರ್ವತಿ ಪತೆಯೇ. ಮಾರುತಿ ಗೋಪಶ್ರೀ ಲೀಕಿ, ಮಾರುತಿ ಗೋಪಶ್ರೀ ಲೀಕಿ, ಮಾರುತಿ ಗೋಪಶ್ರೀ ಲೀಕಿ.